ಸ್ನೇಹಿತರೆ ಹಾಗೂ 8ನೇ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ RK ಕ್ಲಾಸ್ಗೆ ಸ್ವಾಗತ. ಈ ತರಗತಿಯಲ್ಲಿ ವಿಜ್ಞಾನದ ಅಧ್ಯಾಯವಾದಂತಹ ಅಧ್ಯಾಯ 11 ವಿದ್ಯುತ್ ಪ್ರವಾಹದ ರಾಸಾಯನಿಕ ಪರಿಣಾಮಗಳು ಈ ಘಟಕವನ್ನ ತಿಳಿಯೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ ನಿಮ್ಗೆ ನೋಟಿಫೈ ಆಗೋದ್ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ವಿದ್ಯುತ್ ಪ್ರವಾಹದ ರಾಸಾಯನಿಕ ಪರಿಣಾಮದಲ್ಲಿ ವಿದ್ಯುತ್ ಮಂಡಲ ಬಗ್ಗೆ ತಿಳ್ಕೋಣ. ವಿದ್ಯುತ್ ಮಂಡಲ ಅಂತ ಎದಕ್ಕೆ ಕರೆಯಲಾಗ್ತದಂದ್ರ ನೋಡ್ರಿ, ಮನೇಲಿ ನಾವು ಸಾಮಾನ್ಯವಾಗಿ ವಿದ್ಯುತ್ತನ್ನ ಹಾಯಿಸ್ಬೇಕಾದ್ರೆ ಒಂದು ಮಂಡಲ ಮಾಡ್ಕೊಂಡಿರ್ತವು. ಅಂದ್ರೆ ಒಂದು ಬಲ್ಬನ್ನ ಹಚ್ಚಾರದು, ಒಂದು ಬಲ್ಬ್ ಹಚ್ಬೇಕಾದ್ರೆ ಒಂದು ಸ್ವಿಚ್, ಒಂದು ಕರೆಂಟ್ ಸಪ್ಲೈ ಇರ್ತಕ್ಕಂಥದ್ದು, ಬೋರ್ಡ್ ಇರ್ತದ. ಆಮೇಲೆ ನಾವು ಸಾಮಾನ್ಯವಾಗಿ ಈ ವ್ಯವಸ್ಥೆ ಮಾಡ್ಕೊಂಡ್ರೆ ಒಂದು ವಿದ್ಯುತ್ ಕೋಶ ಇರ್ತದ, ವಾಹಕದ ತಂತಿ, ಸ್ವಿಚ್, ಬಲ್ಬ್ನಂತ ಒಂದು ಉಪಕರಣ ಒಂದು ಜೋಡಣೆ ಮಾಡಿ ಅದಕ್ಕೆ ವಿದ್ಯುತ್ ಮಂಡಲ ಅಂತ ಕರೀತಾರೆ. ಅಂದ್ರೆ ವಿದ್ಯುತ್ ಹಾಯಿಸಲು ಮಾಡಿಕೊಂಡ ಒಂದು ಸಂವೃತ್ತ ಮಾರ್ಗವನ್ನ ವಿದ್ಯುತ್ ಮಂಡಲ ಅಂತ ಕರೆಯಲಾಗ್ತದ. ಒಂದು ಸರಳ ವಿದ್ಯುತ್ ಮಂಡಲ ಈ ಎಲ್ಲವುಗಳನ್ನು ಹೊಂದಿರ್ತದ. ವಿದ್ಯುತ್ ಲೇಪನ ಅಂದ್ರೆ ಏನು? ಒಂದು ಲೋಹದ ಮೇಲೆ ಮತ್ತೊಂದು ತೆಳುವಾದ ಪದರನ್ನು ಲೇಪನ ಮಾಡ್ತಾರೋ ಅದನ್ನ ವಿದ್ಯುತ್ ಹಾಯಿಸುವುದರ ಮೂಲಕ ಮಾಡುವುದರಿಂದ ಈ ಕ್ರಿಯೆಯನ್ನ ವಿದ್ಯುತ್ ಲೇಪನ ಅಂತ ಕರೆಯಲಾಗ್ತದ. ಈಗ ನೀವು ಸಾಮಾನ್ಯವಾಗಿ ಬಾಗಿಲ ಮೇಲೆ ಇರ್ತಕ್ಕಂಥ ಗೋಲ್ಡನ್ ಕಲರ್ ಚಿಲಕಗಳು ಅಂದ್ರೆ ತಾಮ್ರವನ್ನ ಏನ್ ಮಾಡ್ತಾರ, ಬೆಳ್ಳಿ ಸತುವಿನ ಮೇಲೆ ಲೇಪನ ಮಾಡ್ತಕ್ಕಂಥದ್ದು, ಅದು ವಿದ್ಯುತ್ ಲೇಪನ ಆಗಿರ್ತದ. ನಮ್ಮ ಸುತ್ತಮುತ್ತ ಕಂಡು ಬರ್ತಕ್ಕಂಥ ವಿದ್ಯುತ್ ಲೇಪಿತ ವಸ್ತುಗಳು ಯಾವುವು ಅನ್ನೋದನ್ನ, ಕಾರಿನ ಭಾಗಗಳು, ಸ್ನಾನಗೃಹದ ಲೋಹದ ನಲ್ಲಿಗಳಲ್ಲಿ, ಅಡಿಗೆ ಮನೆಯ ಗ್ಯಾಸ್ ಬರ್ನರ್ಗಳಲ್ಲಿ, ಸೈಕಲ್ ಹ್ಯಾಂಡಲ್ಗಳಲ್ಲಿ, ಇತರ ಅನೇಕ ವಸ್ತುಗಳಿಗೆ ಹೊಳಪನ್ನು ನೀಡಲು ರೋಮಿಯಂನಂತಹ ಲೇಪನ ಮಾಡ್ತಾರೆ. ಇನ್ನು ಆಭರಣ ತಯಾರಕರು ಬೆಳ್ಳಿ ಅಥವಾ ಚಿನ್ನದ ವಿದ್ಯುತ್ ಲೇಪನವನ್ನ ಕಡಿಮೆ ಬೆಲೆ ಬಾಳುವ ಲೋಹದ ಮೇಲೆ ಲೇಪಿಸ್ತಾರು. ಆಹಾರ ಪದಾರ್ಥಗಳನ್ನ ಸಂಗ್ರಹಿಸಲು ಉಪಯೋಗಿಸುವ ಕಬ್ಬಿಣದ ಕ್ಯಾನ್ಗಳ ಮೇಲೆ ತಾಮ್ರದ ಲೇಪನ ಮಾಡಿ ತಯಾರಿಸಲಾಗ್ತದ. ಸೇತುವೆಗಳು ಮತ್ತು ಆಟೋಮೊಬೈಲ್ಗಳಲ್ಲಿ ಕಬ್ಬಿಣದ ಸಂರಕ್ಷಣೆಯನ್ನು ತಡೆಯಲು ಕಬ್ಬಿಣದ ಮೇಲೆ ತೆಳುವಾದ ಸತುವಿನ ಲೇಪನ ಮಾಡಲಾಗ್ತದ. ದುರ್ಬಲ ವಾಹಕಗಳು, ತಮ್ಮ ಮೂಲಕ ವಿದ್ಯುತ್ ಹರಿಯಲು ಬಿಡದ ವಸ್ತುಗಳು ದುರ್ಬಲ ವಾಹಕಗಳು. ತಮ್ಮ ಮೂಲಕ ವಿದ್ಯುತ್ ಹರಿಯಲು ಬಿಡದ ವಸ್ತುಗಳನ್ನ ದುರ್ಬಲ ವಾಹಕಗಳು ಅಂತ ಕರೆಯಲಾಗ್ತದ. ದ್ವಿತೀಯ ಉತ್ಸರ್ಜಕ ತುದಿಯನ್ನ ಯಾವಾಗಲೂ ಬ್ಯಾಟರಿಯ ಧನಾಗ್ರಕ್ಕೆ ಜೋಡಿಸಲಾಗ್ತದ.
ದ್ವಿತೀಯ ಉತ್ಸರ್ಜಕ ಡಯೋಡ್ನ ಗಿಡ್ಡವಿರುವ ತುದಿಯನ್ನು ಯಾವಾಗಲೂ ಬ್ಯಾಟರಿಯ ಋಣಾಗ್ರಕ್ಕೆ ಜೋಡಿಸಬೇಕಾಗ್ತದೆ. ವಿದ್ಯುತ್ ದ್ವಾರಗಳನ್ನ ನೀರಿನಲ್ಲಿ ಮುಳುಗಿಸಿ ಅದರ ಮೂಲಕ ವಿದ್ಯುತ್ ಹರಿಸಿದಾಗ ಹೈಡ್ರೋಜನ್ ಮತ್ತು ಆಕ್ಸಿಜನ್ನ ಗುಳ್ಳೆಗಳು ಉತ್ಪತ್ತಿ ಆಗ್ತವೆ ಎಂದು ತೋರಿಸಿಕೊಟ್ಟವ್ರು ಯಾರಂದ್ರೆ ವಿಲಿಯಮ್ಸ್ ನಿಕೋಲ್ಸನ್. ವಿದ್ಯುತ್ ಶಕ್ತಿ ರಾಸಾಯನಿಕ ಕ್ರಿಯೆಗೆ ಬಳಸಿ ದ್ರಾವಣ ಮತ್ತು ವಿದ್ಯುತ್ ದ್ವಾರಗಳನ್ನು ಅವಲಂಬಿಸಿರ್ತದೆ. ರಾಸಾಯನಿಕ ಕ್ರಿಯೆ ಏನ್ ಮಾಡ್ತದೆ? ಬಳಸಿದ ದ್ರಾವಣ ಮತ್ತು ವಿದ್ಯುತ್ ದ್ವಾರಗಳನ್ನ ಅವಲಂಬಿಸಿರ್ತದೆ. ವಿದ್ಯುತ್ ಪ್ರವಾಹದ ರಾಸಾಯನಿಕ ಪರಿಣಾಮ ಅಂದ್ರೆ ಏನು? ವಿದ್ಯುತ್ ಪ್ರವಾಹದ ರಾಸಾಯನಿಕ ಪರಿಣಾಮ ಅಂದ್ರೆ ಏನಂದ್ರೆ, ವಿದ್ಯುತ್ ವಾಹಕ ದ್ರಾವಕಗಳ ಮೂಲಕ ವಿದ್ಯುತ್ತನ್ನು ಹರಿಸಿದಾಗ ರಾಸಾಯನಿಕ ಕ್ರಿಯೆ ನಡೀತದ. ಇದರಿಂದ ಆಗ್ತಕ್ಕಂಥ ಪರಿಣಾಮನ ವಿದ್ಯುತ್ ಪ್ರವಾಹದ ರಾಸಾಯನಿಕ ಪರಿಣಾಮ. ಉದಾಹರಣೆಗೆ ನಾವು ವಿದ್ಯುತ್ ಲೇಪನವನ್ನು ಉದಾಹರಣೆಯನ್ನು ಕೊಡ್ಬೋದು. ವಿದ್ಯುತ್ ಲೇಪನ. ಲೋಹಗಳು ತಮ್ಮ ಮೂಲಕ ವಿದ್ಯುತ್ತನ್ನ ಹರಿಯಲು ಬಿಡ್ತಾವು. ವಿದ್ಯುತ್ ಹರಿಯಲು ಬಿಡುವ ಹೆಚ್ಚಿನವು ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣ ದ್ರಾವಣಗಳಾಗಿವೆ. ಇಲ್ಲಿ ಚಿತ್ರವನ್ನು ನೋಡಿದಾಗ ಗೊತ್ತಾಗ್ತದೆ, ಒಂದು ಧನಾಗ್ರ ಋಣಾಗ್ರದ ಬ್ಯಾಟರಿಯ ಸಂಪರ್ಕ ಮಾಡಿದ ಕಾರ್ಬನ್ ದಂಡ, ನೀರನ್ನು ತೆಗೆದುಕೊಂಡರು, ಆಮೇಲೆ ಲೋಹದ ತಕ್ಕಂದ್ರೆ ಲೇಪನ ಮಾಡ್ತಕ್ಕಂಥ ಲೋಹ ತಟ್ಟೆ ಅದ. ಕಾಂತ ಸೂಜಿ ವಿಚಲನೆಯು ತನ್ನ ಸುತ್ತ ಸುತ್ತುತ್ತಿರುವ ವಾಹಕದ ತಂತಿಯಲ್ಲಿ ವಿದ್ಯುತ್ ಹರಿಯುವಿಕೆ ಅಂದರೆ ಮಂಡಲದಲ್ಲಿ ವಿದ್ಯುತ್ ಹರಿಯುವಿಕೆಯನ್ನ ದೃಢಪಡಿಸಿಕೊಡ್ತಕ್ಕಂಥದ್ದು. ಇನ್ನ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನಾವಳಿಗಳನ್ನು ನೋಡೋಣ. ಸಂಪೂರ್ಣ ಅಸವಿತ ನೀರಿನ ಮೂಲಕ ವಿದ್ಯುತ್ ಹರಿಯುವುದಿಲ್ಲ. ಕಾರಣ ಅಸವಿತ ನೀರಿನಲ್ಲಿ ಯಾವುದೇ ಲವಣಗಳು ವಿಲೀನಗೊಂಡಿರುವುದಿಲ್ಲ. ಅಸವಿತ ನೀರಿಗೆ ಸ್ವಲ್ಪ ಉಪ್ಪನ್ನ ಸೇರಿಸುವುದರಿಂದ ಅದನ್ನ ವಿದ್ಯುತ್ ವಾಹಕನಾಗಿಸಬಹುದು. ನೀರು ತನ್ನ ಮೂಲಕ ವಿದ್ಯುತ್ತನ್ನ ಹರಿಯಲು ಬಿಡ್ತದ. ವಿದ್ಯುತ್ ಶಕ್ತಿಯು ಮುಖ್ಯ ಸರಬರಾಜು ನಿಲ್ಲಿಸದಿದ್ದರೆ ನೀರು ವಿದ್ಯುತ್ ಉಪಕರಣಗಳಲ್ಲಿ ಸೇರಿ ವಿದ್ಯುತ್ ಅವಘಡಕ್ಕೆ ಕಾರಣವಾಗಬಹುದು. ಆದ್ದರಿಂದ ಬೆಂಕಿ ಹತ್ತಿಕೊಂಡಾಗ ಸಿಬ್ಬಂದಿ ಬೆಂಕಿ ಆರಿಸಲು ನೀರನ್ನು ಉಪಯೋಗಿಸುವ ಮೊದಲು ವಿದ್ಯುತ್ ಶಕ್ತಿಯ ಮುಖ್ಯ ಸರಬರಾಜನ್ನ ನಿಲ್ಲಿಸ್ತಾರೆ. ಜೋರಾಗಿ ಮಳೆ ಬರುತ್ತಿರುವಾಗ ಎಲೆಕ್ಟ್ರಿಷಿಯನ್ ಹೊರಭಾಗದಲ್ಲಿ ರಿಪೇರಿ ಮಾಡುವುದು ಸೂಕ್ತವಲ್ಲ.
ಯಾಕಂದ್ರ ಮಳೆ ನೀರು ವಿಲೀನಗೊಂಡಿರುವ ಲವಣಗಳನ್ನು ಹೊಂದಿರ್ತದ. ಇದರಿಂದಾಗಿ ಅದು ತನ್ನ ಮೂಲಕ ವಿದ್ಯುತ್ತನ್ನ ಹರಿಸ್ತದ. ಪರಿಣಾಮವಾಗಿ ಹೊರಭಾಗದಲ್ಲಿ ವಿದ್ಯುತ್ ರಿಪೇರಿ ಮಾಡುತ್ತಿರುವ ಎಲೆಕ್ಟ್ರಿಷಿಯನ್ ವಿದ್ಯುತ್ ಅವಘಡ ತುತ್ತಾಗಬಹುದು. ವಿಲೀನಗೊಂಡಿರ್ತಕ್ಕಂಥ ಲವಣಗಳ ಪ್ರಮಾಣ ಕುಡಿಯುವ ನೀರಿಗಿಂತ ಸಮುದ್ರ ನೀರಲ್ಲಿ ಅತಿ ಹೆಚ್ಚಾಗಿರ್ತದೆ. ಇದರಿಂದಾಗಿ ಸಮುದ್ರ ನೀರು ಕುಡಿಯುವ ನೀರಿಗಿಂತ ಹೆಚ್ಚು ಹೆಚ್ಚು ತನ್ನ ಮೂಲಕ ವಿದ್ಯುತ್ತನ್ನ ಹರಿಯಲು ಬಿಡುತ್ತದೆ. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತೆ ಇರ್ತಕ್ಕಂಥ ಸಂಪೂರ್ಣವಾದ ನೋಟ್ಸು. ವಿದ್ಯಾರ್ಥಿಗಳಿಗೆ ಇವು ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to one and all.